ಎಷ್ಟೋ ಜನ ತಮ್ಮ ಮನೆ ಕಾರ್ಯಕ್ರಮ ತರ ಬಂದಿದ್ದಾರೆ.
ನಾವು ಕೂಡ ಅವ್ರ ಮನೆಯಲ್ಲಿ ಒಬ್ಬರು ಸದಸ್ಯರಾಗಿ ನಮಗೂ ಅವ್ರಿಗೆ ಏನು ಕಷ್ಟ ಇದೆ.
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲ.
ಹನ್ನೆರಡು ವರ್ಷದಿಂದ ನನಗೆ ಅವ್ರ ಕಡೆಯಿಂದ ಇದೆ ಸರ್.
ಇವರು ರಾಘವೇಂದ್ರ ರೆಡ್ಡಿ ಅವರು ಇತ್ತೀಚೆಗೆ ಹದಿನೈದು ಇಪ್ಪತ್ತು ವರ್ಷಗಳಿಂದ ನಿಸ್ವಾರ್ಥದಿಂದ.
ಅಪ್ಪ, I love you ಅಪ್ಪ.
ಪ್ರಯಾಗ್ರಾಜ್ನ ಮಹಾಕುಂಭ ಮೇಳ ಅಂತ ಹೇಳಿದ್ರೆ ಶ್ರೀಮಂತರು ಹೋಗೋದು, ಸ್ವಲ್ಪ ದುಡ್ಡಿದ್ದವ್ರು ಹೋಗೋದು ಅಂತ.
ನಮ್ಮ ತಂದೆ ಮಾಘ ಮಾಸದಲ್ಲಿ ಹೋಗ್ಬಿಟ್ಟು ಸ್ನಾನ ಮಾಡ್ತಾಯಿದ್ರು. ತಂದೆ ಮುಖಾಂತರನ ಜನಗಳಿಗೆ ಒಂದು ಪವಿತ್ರ ಜಲ ದೊರಕಲಿ ಅಂತ ಹೇಳ್ಬಿಟ್ಟು.
ಇಪ್ಪತ್ತು ವರ್ಷ ಅಂದರೆ ನೀರು, ಮಕ್ಕಳಿಗೆ ಬಟ್ಟೆ, ಫೀಸು.
ನಮಗೆಲ್ಲರಿಗೂ ನಮ್ಮ ಸ್ವಂತ ಅಣ್ಣನೇ ಅಂತಲೇ ತಿಳ್ಕೊಂಡಿರೋದು. ನಮಗೆಲ್ಲ ತುಂಬ ಸಂತೋಷ.
ಯಾರ್ಯಾರಿಗೆ ಏನೇನು ಬೇಕೋ ಕೇಳಿದ್ರೆ ಅವ್ರು ಹೆಲ್ಪ್ ಮಾಡ್ತಾರೆ, ತುಂಬ ಒಳ್ಳೆಯವರು.
ಜನಸೇವೆಯಲ್ಲಿ ತೊಡ್ಕೊಂಡಿದ್ದಾರೆ. ರಾಜಕೀಯಕ್ಕೆ ಏನಾದ್ರು ಬರ್ತಾರಾ, ನಮ್ಮನ್ನ ಪ್ರತಿನಿಧಿಸ್ತಾರಾ ಅನ್ನೋ.
ಇಪ್ಪತ್ತೆರಡು ವರ್ಷದಿಂದನೇ ನಾನು ರಾಜಕೀಯಕ್ಕೆ ಬರ್ತಾ ಇದ್ದೆ.
ಸರ್ವಾವಿಷ್ಟಂ ತ್ರೇಭ್ಯೋ ಯಜಮಾನಸ್ಯ ಕುಟುಂಬಸ್ಯ ತ್ರೇಭ್ಯೋ ನಮೋ ತ್ರೇಭ್ಯೋ ದೇವಾನಾಗಂ ಸರ್ವಂ ಭೂತಸ್ಯ ನೇತ ತ್ರಿವೇಣಿ ಸಂಗಂ ಸಂಭೂತೇಭ್ಯಃ ನೇತ ಅನುಗ್ರಹತಸ್ಯ ಸರ್ವೇಭ್ಯೋ ಇಷ್ಟದೇವತಾ ಕುಲದೇವತಾ ಅನುಗ್ರಹತಸ್ಯ ಸರ್ವೇಭ್ಯೋ ನಮೋ ತ್ರೇಭ್ಯೋ ಯಜಮಾನಸ್ಯ ವರ್ಗಂ ತ್ರೇಭ್ಯೋ ದೇವಾನಾಗಂ ಸರ್ವಾವಿಷ್ಟಂ ತ್ರೇಭ್ಯೋ ಗಂಗದೇವತಾಭ್ಯೋ ನಮಃ ಆವಾಹಿತ ದೇವತಾ ರುದ್ರದೇವತಾ ವರ್ಗಂ ತ್ರೇಭ್ಯೋ ಅನಂತರೇಭ್ಯೋ ದೇವಾನಾಗಸ್ಯ ನೇತ ಪ್ರಾರ್ಥನಾಪೂರ್ವಕಂ ಸರ್ವಂ ಭೂತೆ ನಮೋ ತ್ರೇಭ್ಯೋ ದೇವಾನಾಗಸ್ಯ ನೇತ ಸರ್ವವಿಘ್ನ ನಿವಾರಕ ಮಹಾಗಣಪತಿ ದೇವತಾಭ್ಯೋ ನಮಃ. ಓಂ ಶುಭಕಾಯ ನಮಃ, ಜಗಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಿಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಗಣಾಧ್ಯಕ್ಷಾಯ ನಮಃ, ಧೂಮ್ರಕೇತವೇ ನಮಃ, ಬಾಲಚಂದ್ರಾಯ ನಮಃ, ಕುಮಾರಗುರುವೇ ನಮಃ, ಅಗುವಾಹನಾಯ ನಮಃ, ಮೂಷಿಕವಾಹನಾಯ ನಮಃ, ಸರ್ವಸಿದ್ಧಿಪ್ರದಾಯಕಾಯ ನಮಃ, ಸರ್ವದೇವ್ಯಾಯ ನಮಃ, ಸರ್ವಾತ್ಮಕಾಯ ನಮಃ, ಚಂದ್ರಚೂಡಾಯ ನಮಃ, ಅಮರೇಶ್ವರಾಯ ನಮಃ, ನಾಗಯಜ್ಞೋಪವೇತ್ರಾಯ ನಮಃ, ಶ್ರೀಕಂಠಾಯ ನಮಃ, ರತ್ನಾಯ ನಮಃ, ಸ್ಥೂಲಕಂಠಾಯ ನಮಃ, ತ್ರಿಕರ್ತೆ ತೀರ್ಥಾನಿ ಸಂಭೂತೇಭ್ಯೋ ದೇವಾನಾಗಂ ಸರ್ವಂ ಭೂತೆ ಅನುಗ್ರಹತಸ್ಯ ಶ್ರೇಭ್ಯೋ ಸರ್ವೇ ಜನಸ್ಯ ವರ್ಗಂ ಶ್ರೇಭ್ಯೋ ತ್ರೇಭ್ಯೋ ಯಜಮಾನಸ್ಯ ವರ್ಗಂ ಶ್ರೇಭ್ಯೋ ದಾನಪೂರ್ವಕಂ ಶ್ರೇಭ್ಯೋ ದೇವಾನಾಗಂ ಸರ್ವಂ ಭೂತೆ ಶ್ರೇಭ್ಯೋ ದೇವಾನಾಗಂ ಸರ್ವಂ ಭೂತೆ ಸರ್ವವಿಘ್ನ ನಿವಾರಕ ಮಹಾಗಣಪತೇಭ್ಯೋ ದೇವಾನಾಗಂ ಸರ್ವಂ ಭೂತೆ ನಾಗಂ ಸರ್ವಂ ಭೂತೆ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮೋಧಿಪತಿ ಬ್ರಹ್ಮಣ್ಯೋಧಿಪತಿ ಬ್ರಹ್ಮ ಶಿವೋ ಮೇ ಸದಾ ಶಿವಾಯ ನಮಸ್ತೆ ಭಗವತೆ ವಿಮಲಾ ಶರೀರಾಯ ಏಕದೇವತಸ್ಯಾತ್ಮೇ ದೇವೋಭವತೆ ಸಹಸ್ರಾಪ್ತ ಪರಮೇಶ್ವರನ್ನ ಈಶ್ವರ ಲಕ್ಷ್ಮೀ ಸಪತ್ನ್ಯೋ ಅಹೋರಾತ್ರೆ.
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ bloom TV Kannada. ನಾವಿವತ್ತು ಕೆ ಸಿ ಆರ್ ಜಯಂತ್ಯೋತ್ಸವದಲ್ಲಿದ್ದೀವಿ. ಇದು ನಡೀತಾ ಇರೋದು C M R Shantidhama H R B R ಲೇಔಟ್ನಲ್ಲಿ. ತಂದೆಗೆ ತಕ್ಕ ಮಗ ನಮ್ಮ ಜೊತೆಗೆ ರಾಘವೇಂದ್ರ ರೆಡ್ಡಿ ಅವರಿದ್ದಾರೆ. ಆಧುನಿಕ ಯುಗದಲ್ಲಿ ತಮಗೆ ಗೊತ್ತೇ ಇದೆ, ತಂದೆ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಸೇರಿಸೋರೆ ಹೆಚ್ಚು. ಆದರೆ ತಂದೆಯವರು ಕಾಲವಾದ ಬಳಿಕವೂ ಕೂಡ ತಂದೆಯ ನೆನಪಿನಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಾ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿರುವಂತಹ ರಾಘವೇಂದ್ರ ರೆಡ್ಡಿ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಇವತ್ತು ಮಾತನಾಡಿಸುವಂತಹ ಪ್ರಯತ್ನ ಮಾಡೋಣ. ನಮಸ್ಕಾರ
ನಮಸ್ಕಾರ.
ಸರ್. ಕೆ ಸಿ ಆರ್ ಜಯಂತ್ಯೋತ್ಸವ ನಡೀತಾ ಇದೆ. ಪ್ರತಿ ವರ್ಷವೂ ತಮ್ಮ ಹುಟ್ಟು ಹಬ್ಬನ ಬಿಟ್ಟು ತಂದೆಯವ್ರ ನೆನಪಿನಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಭಾವಿಸ್ತೀರಿ. ನಾನು ಆರಂಭದಲ್ಲಿ ಹೇಳ್ತಾ ಇದ್ದೆ, ಒಬ್ಬ ಆದರ್ಶ ಮಗನನ್ನ ಮಾತನಾಡ್ಸೋದಕ್ಕೆ ಹೊರಟಿದ್ದೀವಿ ಅಂತ. ಈ ಸಂದರ್ಭದಲ್ಲಿ ಹೇಗೆ ಅನಿಸ್ತಾ ಇದೆ ಸರ್?
ಪ್ರತಿ ವರ್ಷ ಇವಾಗ ನಮ್ಮ ತಂದೆ ಹುಟ್ಟುಹಬ್ಬ ಒಂದು ಹಬ್ಬ ರೀತಿಯಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ತಂದೆಯವರು ನಾವು ಯಾವುದು ನಮ್ಮದು ಆಡಂಬರ ಜೀವನ ಯಾವುದೂ ಇಲ್ಲ ನಮ್ಮದು. ಏನೇ ಒಂದು ಒಂದು ಕಾರ್ಯಕ್ರಮ ಮಾಡಬೇಕಾಗಿದ್ರೆ ಎಲ್ಲ ನಮ್ಮ ಸಾರ್ವಜನಿಕರು ಮತ್ತು ನಮ್ಮ ಊರು ಕಾಚರ್ಕ್ನಲ್ಲಿ ಮತ್ತು ಸುತ್ತಮುತ್ತ ಗ್ರಾಮಸ್ಥರ ಮುಖಾಂತರದಿಂದ ನಾವು ಎಲ್ಲ ಈ ರೀತಿ ಯಾವುದೇ ನಮ್ಮ ತಾತನ ಕಾಲದಿಂದ ನಾವು ಇದೇ ರೀತಿ ಬಡವ್ರ ಬಗ್ರ ಮಧ್ಯದಲ್ಲಿ ಈ ರೀತಿ ನಾವು ಆಚರಣೆ ಮಾಡಿದ್ರೆ ಅವ್ರ ಕಷ್ಟ ಸುಖ ಏನಂತ ನಮಗೆ ತಿಳಿತದೆ. ಈಗ ಅವ್ರ ಜೊತೆಯಲ್ಲಿ ಬೆರೆತು ನಾವು ಕೂಡ ನಾವು ಕೂಡ ಅವ್ರ ಮನೇಲಿ ಒಬ್ಬರು ಸದಸ್ಯರಾಗಿ ನಮಗೂ ಅವ್ರಿಗೆ ಏನು ಕಷ್ಟ ಇದೆ ಒಂದು ಸ್ನೇಹಿತರಾಗಿ ಅವರು ಅವರು ಅವ್ರ ಮನೆಗಳಲ್ಲಿ ನಾನು ಒಬ್ಬ ಕುಟುಂಬ ಸದಸ್ಯನಾಗಿ ಈ ಈ ರೀತಿ ಇದ್ದರೆ ಅವರು ಕಷ್ಟ ಸುಖ ಹಂಚ್ಕೊಳೋದಕ್ಕೆ ಅವರು ಓಪನ್ ಆಗಿ ನಮ್ಮ ಹತ್ರ ಬಂದು ಹೇಳ್ತಾರೆ. ಅವ್ರ ಸ್ಕೂಲ್ ಫೀಸ್ ಇರ್ಬೋದು, ಕೆಲವು ಜನ ಡಯಾಬಿಟಿಕ್ ಪೇಷಂಟ್ಸ್ ಇರ್ತಾರೆ. ಇವಾಗ ನಮ್ಮ ತಂದೆ ಹೆಸರಲ್ಲಿ ಇದೇ ರೀತಿ ಕಾರ್ಯಕ್ರಮ ಪ್ರತಿ ವರ್ಷ ಹಮ್ಮಿಕೊಂಡು ಬರ್ತಾ ಇದ್ದೀವಿ.
ಸರ್, ನಾನು ಇಲ್ಲಿ ಗಮನಿಸ್ತಾ ಇದ್ದೆ, ಎಷ್ಟೋ ಜನ ತಮ್ಮ ಮನೆ ಕಾರ್ಯಕ್ರಮ ತರ ಬಂದಿದ್ದಾರೆ. ಈ ವರ್ಷ ವಿಶೇಷವಾಗಿ ಪ್ರತಿ ವರ್ಷ ಕಿಟ್ ಕೊಡ್ತಾ ಇದ್ರು, ಈ ವರ್ಷ ಬಾಕ್ಸಿಗೆ ಊಟ ತುಂಬಿ ಕೊಡ್ತಾ ಇದ್ದೀರಿ ಸರ್. ಈ ಒಂದು ವಿನೂತನ ಆಲೋಚನೆ ಹೇಗೆ ಬಂತು ಸರ್?
ಇಲ್ಲ, ಅದು ಯಾಕಂದರೆ ಅವ್ರನ್ನ ಬಡವರಂದರೆ ಒಂಥರ ನಮ್ಮ ಸ್ವಲ್ಪ ಜನ, ನಾನು ಎಲ್ಲರನ್ನೂ ಬ್ಲೇಮ್ ಮಾಡ್ತಾ ಇಲ್ಲ. ಯಾಕಂದರೆ ಕೆಲವು ಜನ ಏನಂದರೆ ಬಡವರಂದರೆ ಅವ್ರನ್ನ ನೋಡೋ ರೀತಿ ನೀತಿನೇ ಬೇರೆ ಇರುತ್ತೆ. ಅದಕ್ಕೆ ನಮ್ಮ ನಮ್ಮ ದೃಷ್ಟಿಯಲ್ಲಿ ಬಡವರಾಗಲಿ ಶ್ರೀಮಂತರಾಗಲಿ ಒಂದು ಮಾನವೀಯತೆ ದೃಷ್ಟಿಯಲ್ಲಿ ಪ್ರತಿಯೊಬ್ಬರಿಗೂ ನಾವು ಶ್ರೀಮಂತರು ಏನಂತಾರೆ, ಬಡವರು ಏನಂತಾರೆ, ಮಾನವರು ನಾವೆಲ್ಲ ಒಂದೇ ಅಂತೇಳಿ. ಈಗ ಅವ್ರಿಗೆ ಪ್ಲಾಸ್ಟಿಕ್ ಲೋಟದಲ್ಲಿ ಮತ್ತು ಪ್ಲಾಸ್ಟಿಕ್ ತಟ್ಟೆದಲ್ಲಿ ಮತ್ತು ಬೇರೆ ಎಲೆದಲ್ಲಿ ಅವ್ರು ಕೊಟ್ಟರೆ ಸ್ವಲ್ಪ ಅದು ಅದು ಆರೋಗ್ಯಕ್ಕೆ ತೊಂದರೆ ಇರುತ್ತೆ. ನಾವು ಅವ್ರಿಗೆ ಸತ್ಕಾರ ಮಾಡೋ ರೀತಿಯಲ್ಲಿ ಇರೋದಿಲ್ಲ. ಇದು ಟಿಫನ್ ಬಾಕ್ಸ್ಗಳಲ್ಲೇ ಕೊಟ್ಟರೆ ನಾವು ಅವ್ರಿಗೆ ಅವ್ರು ಊಟ ಮಾಡಿದ ನಂತರ ಕೆಲವು ಜನ ಗಾರ್ಮೆಂಟ್ಸ್ಗೆ ಹೋಗೋರು ಇರ್ತಾರೆ, ಮತ್ತು ಅವ್ರ ಮಕ್ಕಳಿಗೆ ಶಾಲೆಗೆ ಹೋಗೋದಕ್ಕೆ ಯಾವ ಇದು ಯಾವುದೋ ಒಂದು ರೀತಿಯಲ್ಲಿ ಅವ್ರು ಊಟ ಮಾಡೋ ಟೈಮಲ್ಲೆಲ್ಲ ನಮ್ಮ ತಂದೆ ನೆನಪಾಗಲಿ ಅನ್ನೋ ಒಂದು ದೃಷ್ಟಿಯಿಂದ, ಮತ್ತು ಪ್ರತಿ ಗುರುವಾರ ಇಲ್ಲಿ ನಮ್ಮ ಇವಾಗ ಎಲ್ಲಿ ನಮ್ಮ ಶಿರ್ಡಿ ಸಾಯಿಬಾಬಾ ದೇವಸ್ಥಾನಗಳಿರ್ಬೋದು, ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿರ್ಬೋದು, ಪ್ರತಿ ಗುರುವಾರ ಗುರುಗಳನ್ನ ಯಾವ ರೀತಿ ಆರಾಧನೆ ಮಾಡ್ತಾರೆ ಅದೇ ರೀತಿ ನಮ್ಮ ತಂದೆನೂ ಕೂಡ ಅದೇ ರೀತಿ ಇಲ್ಲಿ ಆರಾಧನೆ ಮಾಡೋಕ್ಕೆ ಸುಮಾರು ಒಂದು ಪ್ರತಿ ಗುರುವಾರ ಒಂದು ಐವತ್ತು ಒಂದು ನೂರು ನೂರೈವತ್ತು ಜನ ಎಲ್ಲರೂ ಬರ್ತಾರೆ. ಅವರು ಎಲ್ಲ ಇಲ್ಲಿ ಪೂಜೆ ಎಲ್ಲ ಆದಮೇಲೆ ಅವ್ರ ಕಷ್ಟ ಸುಖ ನಮ್ಮ ಹತ್ರ ಹಂಚ್ಕೊತಾರೆ. ನಾವು ಅವ್ರ ಕುಟುಂಬದಲ್ಲಿ ಒಬ್ಬರು ಸದಸ್ಯರಾಗಿ ನಮ್ಮ ಕೈಯಲ್ಲಾದಷ್ಟು ನಮ್ಮ ತಂದೆ ನನಗೇನು ಬುದ್ಧಿ ಕೊಡ್ತಾರೆ ಅದನ್ನು ಅವ್ರಿಗೆ ಹಂಚ್ತಾ ಹೋಗ್ತಾ ಇರ್ತೀವಿ. ನಾವು ಇರೋ ತನಕ ಇದು ನಿರಂತರ ಜಯಂತ್ಯೋತ್ಸವ.
ವೀಕ್ಷಕರೇ, ಇನ್ನೊಂದು ವಿಚಾರ ಇಲ್ಲಿ ನಾವು ಹೇಳಲೇಬೇಕು. ಪ್ರಯಾಗ್ರಾಜ್ನ ಮಹಾಕುಂಭ ಮೇಳ ಅಂತ ಹೇಳಿದ್ರೆ ಶ್ರೀಮಂತರು ಹೋಗೋದು, ಸ್ವಲ್ಪ ದುಡ್ಡಿದ್ದವ್ರು ಹೋಗೋದು ಅಂತ. ಅಲ್ಲಿಂದ ಜಲವನ್ನ ಯಾರು ತರಬೇಕು ಅಂತ ಹೇಳಿದ್ರೆ ಅದೊಂದು ಸಾಹಸ ಅಂತ ಭಾವಿಸ್ತೀವಿ. ಆದ್ರೆ ರಾಘವೇಂದ್ರ ರೆಡ್ಡಿ ಅವರು ಹಾಗೆ ಅವರ ಕುಟುಂಬದವರು ಅಥವಾ ಸ್ನೇಹಿತರು ಅಲ್ಲಿಂದ ಗಂಗಾ ಜಲವನ್ನ ತಂದು ಇಲ್ಲಿ ಸಾಕಷ್ಟು ಜನ ಜನರಿಗೆ ನೀಡುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಸರ್, ಈ ಒಂದು ಆಲೋಚನೆ ಬಗ್ಗೆ ಹೇಳಿ.
ತಂದೆ ಹುಟ್ಟುಹಬ್ಬ ಫೆಬ್ರವರಿ ಹದಿನೇಳನೇ ತಾರೀಕು, ಮತ್ತು ನೂರ ನಲ್ವತ್ನಾಲ್ಕು ವರ್ಷಕ್ಕೆ ಅದು ನಮ್ಮ ನಮ್ಮ ಪುಣ್ಯ. ಅದು ನಮ್ಮ ತಂದೆ ಇದೇ ಸಮಯದಲ್ಲಿ ಅವರು ಹುಟ್ಟಿದ ಬ ಹುಟ್ಟುಹಬ್ಬ ಕೂಡ ಇದೇ ಸಮಯದಲ್ಲಿ ಬಂತು. ಮತ್ತು ಆವತ್ತಿನ ದಿವಸ ಕೆಲವು ಜನ ನಮ್ಮ ಕೆಲವು ಜನ ಒಳ್ಳೆ ರೀತಿಯಲ್ಲಿ ಭಾವನೆ ಇರುತ್ತೆ, ಕೆಲವು ಜನ ಇವರೇನೋ ಹುಚ್ಚರು ಅದೇ ರೀತಿ ಅನ್ಕೋತಾರೆ. ನಮ್ಮ ತಂದೆಗೆ ಪವಿತ್ರ ಜಲದಲ್ಲಿ ತ್ರಿವೇಣಿ ಸಂಗಮದಿಂದ ತಂದು ನಮ್ಮ ತಂದೆಗೆ ಇವತ್ತಿನ ದಿವಸ ಸ್ನಾನ ಮಾಡಿಸ್ಬೇಕು ಅದರಲ್ಲಿ ಆ ಜಲದಿಂದ ಅಂತೇಳ್ಬಿಟ್ಟು ನಮ್ಮ ತಂದೆ ಅವರು ಪ್ರತಿ ಈ ರೀತಿ ಮಾಘ ಮಾಸದಲ್ಲಿ ಹೋಗ್ಬಿಟ್ಟು ಸ್ನಾನ ಮಾಡ್ತಾಯಿದ್ರು.
ಸರ್, ನಂಗೆ ಅರ್ಥ ಆಗುತ್ತೆ ಒಂದು ಭಾವುಕ ಕ್ಷಣ. ಆದ್ರೆ ತಂದೆಯವರಿಗೆ ಪವಿತ್ರ ಜಲದ ಸ್ನಾನ ಮಾಡಿಸೋದ್ರ ಜೊತೆಗೆ ನೀವು ಜನರಿಗೂ ಕೂಡ ಅದು ತಲುಪಬೇಕು ಅಂತ ನೀವು ದೊಡ್ಡ ಮನಸ್ಸು ಮಾಡಿದ್ದೀರಲ್ಲ ಸರ್, ಈ ವಿಚಾರ ನಮಗೆ ಬಹಳ ಹೆಮ್ಮೆ ನೀಡುತ್ತೆ ಸರ್. ಯಾಕಂದ್ರೆ ಇವತ್ತು ತಮ್ಮಲ್ಲಿ ದುಃಖ ಇರಬಹುದು, ಎಷ್ಟೋ ಜನ ಮಕ್ಕಳು ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ತಳ್ತಾರೆ, ಅಂಥದ್ರಲ್ಲಿ ತಾವು ತಂದೆಯವ್ರನ್ನ ನೆನಪಿಸ್ಕೊಂಡು ಜನರಿಗೂ ಸಹಾಯ ಮಾಡ್ತಾ ತಂದೆಯವ್ರಿಗೂ ಕೂಡ ಒಂದು ಸೇವೆ ಸಲ್ಲಿಸ್ತಿದ್ದೀರಲ್ವಾ ಸರ್, ಇದ್ರ ಬಗ್ಗೆ ನಮಗೆ ಬಹಳ ಹೆಮ್ಮೆ ಇದೆ ಸರ್.
ಯಾಕಂದರೆ ಈಗ ಅಲ್ಲಿ ಕುಂಭಮೇಳದಲ್ಲಿ ಒಂದು ನಲ್ವತ್ತೈವತ್ತು ಕೋಟಿ ಜನ ಅಲ್ಲಿ ತುಂಬ ಜನಸಂಖ್ಯೆ ಇರೋ ಕಾರಣದಿಂದ
ಕಾಲು ತುಳಿತಾಗಿದೆ.
ಮತ್ತು ಕಾಲು ತುಳಿತ, ಮತ್ತು ಈಗ ಈಗ ನಮ್ಮಂಥವ್ರು ಹೋಗೋದಕ್ಕೇ ತುಂಬ ಕಷ್ಟ ಇದೆ ಈ ಸಮಯದಲ್ಲಿ. ಮತ್ತು ಮತ್ತು ಹೋಗಿ ಬರೋದಕ್ಕೆ ತುಂಬ ಖರ್ಚು ವೆಚ್ಚ, ಮತ್ತು ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಇದೆ. ಆದ್ದರಿಂದ ನಾನು ನಮ್ಮ ಹುಡುಗ್ರ ಹತ್ರ ಮತ್ತು ರವಿ ಅಂತ, ಮತ್ತು ನರೇಂದ್ರ ಅಂತ, ಮತ್ತು ಸುರೇಶು, ಮತ್ತು ಅಕ್ಷಯ್ ಅಂತ ಅವ್ರ ಹತ್ರ ನಾನು ರಾತ್ರಿ ಒಂದು ಹತ್ತುವರೆ ಹನ್ನೊಂದು ಗಂಟೆಯಲ್ಲಿ ನಾನು ಆಸೆ ಅವ್ರ ಹತ್ರ ಅವ್ರ ಹತ್ರ ಹೇಳ್ಕೊಂಡೆ ನಾನು, ಹಿಂಗೆ ನಮ್ಮ ತಂದೆ ಮಾಘ ಮಾಸದಲ್ಲಿ ಸ್ನಾನ ಮಾಡ್ತಾಯಿದ್ರು, ಅದೇ ರೀತಿ ನನಗೆ ಆ ಪವಿತ್ರ ಜಲ ಬೇಕು ಅಂದಾಗ ಅವರು ಏನು ಹಿಂದೆ ಮುಂದೆ ನೋಡಿದ್ರೆ ಇಮಿಡಿಯೇಟು ನಾನು ಇದು ಹೇಳಿದ ತಕ್ಷಣ ಅವರು ಆಯ್ತಣ್ಣ ನಾವು ಹೋಗಿ ಬರ್ತೀವಿ, ನಾವು ಜಲ ತರ್ತೀವಿ ಅಂತೇಳ್ಬಿಟ್ಟು, ಮತ್ತು ಅವತ್ತು ರಾತ್ರಿನೇ ಹೋಗ್ಬಿಟ್ಟು ಮೂರು ದಿವಸ ನಿರಂತರವಾಗಿ ಕಾರ್ ಚಾಲನೆ ಮಾಡಿ ಮತ್ತು ಸತತವಾಗಿ ಹೋಗಿ ಬಂದು ಎಲ್ಲೂ ಅವರು ವಿಶ್ರಾಂತಿ ತಗೊಂಡೇನೆ ಅವರು ನಮಗೆ ಪವಿತ್ರ ಜಲವನ್ನು ತಂದು ಕೊಟ್ಟಿದ್ದಾರೆ ಅವತ್ತು. ಮತ್ತು ಅದರಲ್ಲಿ ಇನ್ನು ಉಳಿದಿರೋ ಅವ್ರು ಹೋಗೋದು ಹೋಗ್ತಾ ಇದ್ದಾರೆ. ಅದ್ರ ಅದರಿಂದ ನಾನು ಒಂದು ಇಪ್ಪತ್ತು ಲೀಟ್ರ್ can ಒಂದು ಹತ್ತು ಹತ್ತು ಕ್ಯಾನ್ ಕೊಟ್ಟು ಕಳಿಸ್ಬಿಟ್ಟು ಅದರಲ್ಲಿ ಎರಡು ಕ್ಯಾನ್ ನಮ್ಮ ತಂದೆಗೆ ಸ್ನಾನ ಮಾಡಿಸಿ, ಇನ್ನು ಉಳಿದಿರೋ ಎಂಟು ಕ್ಯಾನಲ್ಲಿ ಜನಗಳಿಗೆಲ್ಲ ಈ ಈ ಮುಖಾಂತರದಿಂದ ಬಾಟ್ಲು ಬಿಡು ಈ ಮುಖಾಂತರದಿಂದ ಅವ್ರಿಗೆ ಎಲ್ಲರಿಗೂ ಒಂದು ಟೂ ಫಿಫ್ಟಿ ಎಮ್ ಎಲ್ ಹಂಗೆ ಇದು ಈ ರೀತಿ ಎಲ್ಲರೂ ಪವಿತ್ರ ಸ್ನಾನ ಮಾಡಲಿ ಅಂತೇಳ್ಬಿಟ್ಟು ಅಟ್ಲೀಸ್ಟ್ ನಮ್ಮ ತಂದೆ ಮುಖಾಂತರನ ಜನಗಳಿಗೆ ಒಂದು ಪವಿತ್ರ ಜಲ ದೊರಕಲಿ ಅಂತ ಹೇಳ್ಬಿಟ್ಟು ನಾನು ಈ ಪ್ಲ್ಯಾನ್ ಮಾಡಿದ್ದೆ ಅಷ್ಟೇ.
ಕೊನೆಯದಾಗಿ, ಬಹಳ ಸಾರಿ ನೀವು ಎಲ್ಲ ಕಾರ್ಯಕ್ರಮಗಳಿಗೂ ಅಥವಾ ಏನೇ ಹಬ್ಬ ಹರಿದಿನ ಬಂದರೂ ಜನರ ಸೇವೆ ಮಾಡೋದ್ರಿಂದ ರಾಘವೇಂದ್ರ ರೆಡ್ಡಿ ಅವ್ರು ಏನು ಇಷ್ಟು ಜನ ಸೇವೆಯಲ್ಲಿ ತೊಡ್ಕೊಂಡಿದ್ದಾರೆ, ರಾಜಕೀಯಕ್ಕೆ ಏನಾದ್ರು ಬರ್ತಾರಾ, ನಮ್ಮನ್ನ ಪ್ರತಿನಿಧಿಸ್ತಾರಾ ಅನ್ನೋದು ಜನರಲ್ಲಿ ಒಂದು ಕೂಗಿದೆ. ಸೊ ಏನೇನು ಹೇಳ್ತೀರಿ?
ಇಲ್ಲ, ನಾನು ರಾಜಕೀಯಕ್ಕೆ ಬರಬೇಕಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದನೇ ನಾನು ರಾಜಕೀಯಕ್ಕೆ ಬರ್ತಾಯಿದ್ದೆ. ನಾನು ಆಗಿನ ಆಗಿನ ಟೈಮಲ್ಲಿ ನಮ್ಮ ವ್ಯಾಪ್ತಿಯಲ್ಲಿ ನಮ್ಮ ಸರ್ವಜ್ಞ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನೀರಿನ ಕೊರತೆ ಹಾಹಾಕಾರ ತುಂಬ ಇತ್ತು. ಆದ್ದರಿಂದ ನಾವು ನಮ್ಮ ತಂದೆ ತಾಯಿ ಅವರು ಅವ್ರ ಮುಖಾಂತರ ಏನೋ ಒಂದು ಜನಗಳಿಗೆ ಒಂದು ಸೇವೆ ಮಾಡ್ಬೇಕಂತೇಳಿ ಆಗಿನ ಟೈಮಲ್ಲೇ ನಾನು ಒಂದು ಇಪ್ಪತ್ತು ವರ್ಷದಿಂದನೇ ನಾನು ಫ್ರೀ ಡ್ರಿಂಕಿಂಗ್ ವಾಟ್ರ್ ಅಂತ ಒಂದು ಹೆಮ್ಮೆಯಿಂದ ಹೇಳ್ಬಲ್ಲೆ. ನಾನು ನಾನೇ ಮೊಟ್ಟ ಮೊದಲನೇ ವ್ಯಕ್ತಿ karnataka ದಲ್ಲಿ ಉಚಿತ ಕುಡಿಯೋ ನೀರು ಸರಬರಾಜು ಮಾಡಿದ್ದು. ಮಕ್ಕಳಿಗೆ ಶಾಲಾ ಶು ಶುಲ್ಕ ಇರ್ಬೋದು, ಮತ್ತು ಎಷ್ಟೋ ಜನಕ್ಕೆ ನಮ್ಮ ನಮ್ಮ ವ್ಯಾಪ್ತಿಯಲ್ಲಿ ರಾಜಕೀಯ ವ್ಯಕ್ತಿಗಳು ಮಾಡ್ಬ ಮಾಡ್ದಿಲ್ಲ ಅಂಥದ್ದು ಅವ್ರಿಗೆ ವಿಧವಾ ವೇತನ ಇರ್ಬೋದು, ಅಂಗವಿಕಲರ ವೇತನ ಇರ್ಬೋದು, ಮತ್ತು ಇವೆಲ್ಲ ನಾನು ನನ್ನ ಸ್ವತಃ ನನ್ನ ಸ್ವಂತ ಖರ್ಚಿಂದ ಎಲ್ಲರಿಗೂ ಅವ್ರ ಮನೆ ಬಾಗಿಲು ತಲುಪ್ದಂಗೆ, ಮತ್ತು ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ಶಾಲೆಯ ಶುಲ್ಕ ಇರ್ಬೋದು, ಮತ್ತು ಎಷ್ಟೋ ಜನ, ಮತ್ತು ಈಗ ನಾನು ಪ್ರತಿ ಯಾರನ ಮನೆಯಲ್ಲಿ ಯಾರನ ಮರಣ ಅಂದರೆ ಅವ್ರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ. ಮತ್ತು ಯಾರನ ಮದುವೆ, ಯಾರು ಬಡವ್ರ ಮನೆಯಲ್ಲಿ ಯಾರ್ದೋ ಮದುವೆ ಇದ್ದರೆ ಅವ್ರಿಗೂ ಇಪ್ಪತ್ತೈದು ಸಾವಿರ ರೂಪಾಯಿ ನಿರಂತರವಾಗಿ ಅದು ಕೂಡ ಒಂದು ಸೇವೆ ಮಾಡ್ತಾಯಿದ್ದೀನಿ ನಮ್ಮ ತಂದೆ ತಾಯಿ ಹೆಸರಲ್ಲಿ.
Thank you so much sir. ನಿಮ್ಮ ಈ ಸೇವೆ ಇದೇ ರೀತಿ ಮುಂದುವರಿತಿರ್ಲಿ, ಜನರ ಆಶೀರ್ವಾದ ಕೂಡ ನಿಮ್ಮ ಮೇಲಿದೆ ಅಂತ ನಾನು ಆಶಿಸ್ತೀನಿ. Thank you sir.
Thank you madam, ಧನ್ಯವಾದಗಳು.
ವೀಕ್ಷಕರೇ, ರಾಘವೇಂದ್ರ ರೆಡ್ಡಿ ಅವರು ಎಷ್ಟು ಭಾವುಕರಾಗಿ ತಂದೆಯನ್ನು ನೆನಪಿಸ್ಕೊಂಡು ಮಾತನಾಡಿದ್ರ ಜೊತೆಗೆ ಆ ಬಡವರ ಪರವಾದ ನಾಡಿ ಮಿಡಿತ ಇದೆಯಲ್ಲ, ಅದು ವ್ಯಕ್ತಿಯನ್ನ ಎಲ್ಲೋ ಎತ್ತರಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ನಾನು ಭಾವಿಸ್ತೀವಿ. ನೀವು ನೋಡ್ತಾ ಇದ್ದೀರಿ bloom TV Kannada.
ನಾವಿವತ್ತು C M R Shantidhama H R B R ಲೇಔಟ್ನಲ್ಲಿದ್ದೀವಿ. ಇಲ್ಲಿ ರಾಘವೇಂದ್ರ ರೆಡ್ಡಿ ಅವರು ತಂದೆಯ ಸ್ಮರಣಾರ್ಥ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಡಬಗ್ಗರಿಗೆ, ದೀನದಲಿತರಿಗೆ ಒಂದು ಸಹಾಯ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕಿಟ್ಗಳನ್ನ ವಿತರಣೆ ಮಾಡ್ತಿದ್ದಾರೆ. ಬನ್ನಿ ಹಾಗಾದ್ರೆ ಇವರ ಸಮಾಜ ಸೇವೆ ಕುರಿತು ಜನ ಏನ್ ಹೇಳ್ತಾರೆ ಕೇಳೋಣ.
ರಾಘವೇಂದ್ರ ರೆಡ್ಡಿ ಅವರು ಅವ್ರ ತಂದೆಯವ್ರ ತಾತನವ್ರು ಅಂದ್ರೆ ಈ ಈ ವ್ಯಾಪ್ತಿನಲ್ಲಿ ತುಂಬ ಫೇಮಸ್, ಸಮಾಜ ಸೇವೆ ಮಾಡ್ಕೊಂಡು ಬಂದಂಥವ್ರು. ಇವರು ರಾಘವೇಂದ್ರ ರೆಡ್ಡಿ ಅವರು ಇತ್ತೀಚೆಗೆ ಹದಿನೈದು ಇಪ್ಪತ್ತು ವರ್ಷಗಳಿಂದ ನಿಸ್ವಾರ್ಥದಿಂದ ಯಾವುದೇ ಫಲಾಪೇಕ್ಷೆ ಇಲ್ಲದೆ, ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲದೆ ಬಡವರಿಗೆ, ನಿರ್ಗತಿಕರಿಗೆ, ಮತ್ತು ಏನು ಅಸ್ವಸ್ಥರಾಗಿರ್ತಾರೆ ಅಂಗವಿಕಲರು ಮತ್ತು ಅನಾರೋಗ್ಯದಿಂದ ಬಳಲ್ತಾ ಇರೋರು, ಹಾರ್ಟ್ ಆಪ್ರೇಷನ್ ಆಗಿರ್ಬೋದು, ಬಡ ಮಕ್ಕಳಿಗೆ ಸ್ಕೂಲ್ಗಾಗಿರ್ಬೋದು, ವಿಧವೆಯರಿಗೆ ಮತ್ತು ಪಿ ಎಚ್ ಪಿ ಪೆನ್ಷನ್ ಕೊಡೋದಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಇದೇ ಸಮಾಜ ಸೇವೆಗೆ ಮುಡುಪಾಗಿಟ್ಟು ತಮ್ಮ ಜೀವನ ನಿರಂತರವಾಗಿ ನಡ್ಸ್ಕೊಂಡು ಬರ್ತಾಯಿದ್ದಾರೆ. ನಿಜವಾಗ್ಲೂ ಇದೊಂದು ಅಭಿನಂದನಾರ್ಹ ವಿಚಾರ. ಯಾರು ಕೂಡ ಇರೋರು ಯಾರು ಮಾಡಲ್ಲ, ಆದರೆ ರಾಘವೇಂದ್ರ ರೆಡ್ಡಿ ಅವರು ಭಾರಿ ಶ್ರಮ ವಹಿಸಿ ಶ್ರದ್ಧೆಯಿಂದ ಮಾಡ್ತಾರೆ. ಅದು ಸಂತೋಷದ ವಿಚಾರ. ಎಷ್ಟು ನೋಡಿ ಎಷ್ಟು ಜನ ಹೀಗೆ ಹಬ್ಬದ ವಾತಾವರಣ, ಯಾವ ಸದಾ ಕೂಡ ಅವರು ಸಾವಿರ ಜನ ಬಡವ್ರ ಸೇವೆ ಮಾಡೋದಕ್ಕೆ ಸದಾ ಸಿದ್ಧರಾಗಿದ್ದಾರೆ. ಅವ್ರಿಗೆ ಇದೇ ರೀತಿ.
ಮಾಡಿದ್ದಾರೆ. ಇಪ್ಪತ್ತು ವರ್ಷ ಅಂದರೆ ನೀರು, ಮಕ್ಕಳಿಗೆ ಬಟ್ಟೆ, ಫೀಸು, ಪಿಂಚಣಿ ಎಲ್ಲ ಮಾಡಿದ್ದಾರೆ. ತುಂಬ ಸಹಾಯ ಮಾಡಿದಾರಮ್ಮ. ಹಾಂ, ನಾವೆಲ್ಲ ಇನ್ನೂ ತಗೊಂಡಿಲ್ಲಮ್ಮ.
ಇವತ್ತು ನೀವು ಕಿಟ್ ಎಲ್ಲ ತಗೊಂಡ್ರಾ?
ನಾವು ಅವ್ರ ಜೊತೆಲೇ ಇದ್ದೀವಿ. ಇಪ್ಪತ್ತು ಇಪ್ಪತ್ತು ವರ್ಷದಿಂದ ಅವ್ರ ಜೊತೆಗೆ ಇದ್ದೀವಿ. ತುಂಬ ಜನ ತುಂಬ ಊರಲ್ಲಿ ಈ ಏರಿಯಾಗೆ ಫುಲ್ ಅವರೇ ನೀರು ಬಿಟ್ಟಿದ್ದಾರೆ. ಎಲ್ಲ ಸಹಾಯ ಅವರೇ ಮಾಡೋದು. ಕಾಲಿರೋರಿಗೆ ಎಲ್ಲ ಪಿಂಚಣಿ ಕೊಡ್ತಾರೆ, ದುಡ್ಡು ಕೊಡ್ತಾರೆ, ಸಹಾಯ ಮಾಡ್ತಾರೆ. ಒಬ್ಬರ ಮನೇಲಿ ಒಬ್ರು ತೀರೋಗಿದ್ರೆ ಕೂಡ ಅವ್ರಿಗೂ ಹಣ ದುಡ್ಡು ಕೊಟ್ಟು ಅವ್ರ ಮನೇಲಿ ಸಂತೋಷ ಬಿಡ್ತಾರೆ. ಎಲ್ಲ ಅವರು ಮಾಡ್ತಾರಮ್ಮ. ನಮ್ಮ ಕೆಲಸ ಸಹಾಯಮ್ಮ.
ತುಂಬ ಸಂತೋಷ ಆಗ್ತಾಯಿದೆ ಮೇಡಮ್. ವರ್ಷ ವರ್ಷವೂ ಎಲ್ಲರಿಗೂ ಈ ಥರ ರೇಷನ್ನು, ಬ್ಯಾಗು, ಸ್ಯಾರೀಸು ಎಲ್ಲ ವಿತರಣೆ ಮಾಡ್ತಾರೆ. ತುಂಬ ಬಡವ್ರ ಮಕ್ಕಳಿಗೆ ಫೀಸು ಎಲ್ಪ್ ಮಾಡ್ತಾರೆ ಅಣ್ಣ. ಯಾರೇ ಎಷ್ಟೊತ್ತಾದ್ರೇನು ಏನೇ ಎಲ್ಪ್ ಕೇಳಿದ್ರೇನು ಅಣ್ಣ ಅವ್ರು ಇಲ್ಲ ಅಂತ ಹೇಳೋದಿಲ್ಲ. ಎಲ್ಲರಿಗೂ ತುಂಬ ಸಹಾಯ ಮಾಡ್ತಾರೆ. ನಮಗೆಲ್ಲರಿಗೂ ನಮ್ಮ ಸ್ವಂತ ಅಣ್ಣನೇ ಅಂತಲೇ ತಿಳ್ಕೊಂಡಿರೋದು. ನಮಗೆಲ್ಲ ತುಂಬ ಸಂತೋಷ.
ಅಣ್ಣ ಅವ್ರಿಗಿನ್ನ ನೂರು ವರ್ಷ ಆಯುಸ್ಸು ಅವರಿಗೆ ಕೊಟ್ಟು ಈ ಥರ ಎಲ್ಲ ಜನಕ್ಕೂ ಹೆಲ್ಪ್ ಮಾಡಬೇಕು ಅಂತ ನಾವು ದೇವ್ರ ಹತ್ರ ಬೇಡ್ಕೊತೀವಿ.
ಹದಿನೈದು ವರ್ಷದಿಂದ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಒಳ್ಳೇದೇ ಮಾಡ್ತಾ ಇದ್ದಾರೆ. ಯಾರು ಏನೇ ತೊಂದರೆ ಇದ್ರೂ ಅಣ್ಣ ಮನೆ ಬಾಗಿಲು ತಟ್ಟಿದ್ರೆ ಸಾಕು, ಅವ್ರ ಮನೆ ಓಪನ್ ಆಗಿರುತ್ತೆ. ಯಾರ್ಯಾರಿಗೆ ಏನೇನು ಬೇಕೋ ಕೇಳಿದ್ರೆ ಅವ್ರು ಹೆಲ್ಪ್ ಮಾಡ್ತಾರೆ. ತುಂಬ ಒಳ್ಳೆಯವರು. ಹಾಗೆ ಇನ್ನೂ ಜನಗಳಿಗೆ ಮಾಡ್ತಾನೇ ಇರ್ತಾರೆ, ಸತತ ಮಾಡ್ತಾನೆ ಇರ್ತಾರೆ. ಅವ್ರಿಗೆ ಹೆಚ್ಚಾಗಿ ಆರೋಗ್ಯ ಬಗ್ಗೆ, ಅವ್ರ ಕುಟುಂಬದವ್ರಿಗೆಲ್ಲರಿಗೂ ಆರೋಗ್ಯ ಬಗ್ಗೆ ಕೊಟ್ಟು ಇನ್ನು ಅವ್ರ ಮುಂದೆ ಇನ್ನು ಮಾಡೋದಕ್ಕೆ ಅವ್ರಿಗೆ ಬಲಶಕ್ತಿ ಕೊಡಲಿ. ಆಗಲಿ ಬರೀ ಕೈಲಿ ಕಳಿಸೋದಿಲ್ಲ, ಕರೆದು ಕೊಟ್ಬಿಟ್ಟು ಕೊಟ್ಟು ಕಳಿಸ್ತಾರೆ. ತುಂಬ ಒಳ್ಳೆಯವರು ಅಣ್ಣವರು ಅಂತ ಹೇಳ್ತಾರೆ. ಎಲ್ಲರಿಗೂ ತುಂಬ ಧನ್ಯವಾದ, ಎಲ್ಲರೂ ತುಂಬ ಧನ್ಯವಾದ ಹೇಳ್ತಾರೆ ಅಣ್ಣನಿಗೋಸ್ಕರ.
ಹನ್ನೆರಡು ವರ್ಷದಿಂದ ನನಗೆ ಅವ್ರ ಕಡೆಯಿಂದ ಇದಿಲ್ಲ ಸರ್.
ಪೆನ್ಷನ್
ನಾನು ಪೆನ್ಷನ್ ಸಾವಿರದ ನಾನ್ನೂರು ರೂಪಾಯಿ ಪೆನ್ಷನ್ ಬರ್ತಾಯಿದೆ ನಮಗೆ, ಹ್ಯಾಂಡಿಕ್ಯಾಪ್ ಪೆನ್ಷನ್.
ಆಮೇಲೆ ಹೊಸ ವರ್ಷ ಎಲ್ಲರಿಗೂ ಕಿಟ್ ಕೊಡ್ತಾರೆ ಏನು?
ರೇಷನ್ನು ಕೊರೋನಾ ಪೀರಿಯಡ್ನಲ್ಲೇನು ಸಪೋರ್ಟ್ ಮಾಡಿದ್ದಾರೆ. ಯಾವ ಬೇರೆನೂ ನಮ್ಗೆ ಬೇರೆನೂ ಕ್ಯಾಶ್ ಎಲ್ಲ ಕೊಟ್ಟಿದ್ದಾರೆ. ಹೆಸ್ರು ಹೇಳೋಕ್ಕಾಗಲ್ಲ ನಮಗೆ, ಯಾಕಂದರೆ ದೊಡ್ಡವರು. ನಮ್ಮ ಸಾರ್ ಬಂದು ಸಿ ಎಮ್ ಆರ್ ಸಾರ್ ಬಂದು ತುಂಬ.
ರಾಘವೇಂದ್ರ ರೆಡ್ಡಿ ಅವರು.
ರಾಘವೇಂದ್ರ ರೆಡ್ಡಿ ಅವ್ರನ್ನು ಮಾತನಾಡಿಸಿದ್ವಿ, ಜನರನ್ನು ಕೂಡ ಮಾತನಾಡಿಸಿದ್ವಿ. ರಾಘವೇಂದ್ರ ರೆಡ್ಡಿ ಅವರಿಗೆ ಜನರ ಬಗ್ಗೆ ವಿಶೇಷವಾದ ಕಳಕಳಿದೆ. ಜೊತೆಗೆ ಎಷ್ಟು ದೊಡ್ಡವರಾದ್ರೂ ಕೂಡ ತಂದೆ ಬಗ್ಗೆ ಇರುವಂತಹ ವಿಶೇಷ ಪ್ರೀತಿ ಕಣ್ಣಾಲಿಗಳಲ್ಲಿ ನೀರನ್ನು ತರಿಸಿದೆ. ಜನತೆ ಕೂಡ ರಾಘವೇಂದ್ರ ರೆಡ್ಡಿ ಅವ್ರ ಬಗ್ಗೆ ವಿಶೇಷ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ. ಇದೇ ರೀತಿ ಅವರ ಸಮಾಜ ಸೇವೆ ಮುಂದುವರಿತಿರ್ಲಿ. ನೀವು ನೋಡ್ತಾ ಇದ್ದೀರಿ bloom TV Kannada.
ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.